ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ನಿಮಗೆ ಅಮೋಘಸಿದ್ಧನ ಮಕ್ಕಳಾಗಿರ್ತಕ್ಕಂಥ ಸತ್ಯ ಧರ್ಮರ ಚರಿತ್ರೆಯನ್ನು ನಿಮಗೆ ಹೇಳಕುತ್ತೀನಿ ಪುಣ್ಯಾತ್ಮರೇ. ಸತ್ಯ ಧರ್ಮರು ಏನೇನು ಪವಾಡ ಮಾಡಿದ್ರು, ಅವ್ರು ಹೆಂಗೆಂಗಾದರು ಅಂಥೇಳಿ ನಿಮಗೆ ತಿಳಿಸಿಕೊಡ್ತೀನಿ ಪುಣ್ಯಾತ್ಮರೇ. ಅದಕ್ಕೂ ಮೊದಲು ಗೌಡ್ರ ಹುಡುಗ ಎಂ ಜಿ ಪಾಟೀಲ್, ವಿಭೂತಿಒಡೆಯ ಚಬನೂರ್ ಈ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪುಣ್ಯಾತ್ಮರೇ. ಮಾಯದ ಮಗ ಮಾಧುಲಿಂಗ ಮನಿ ಯಜಮಾನಿಕೆ ಮಾಡ್ತಿದ್ದ. ನಾಲ್ಕು ಮಂದಿ ಧರ್ಮರು ಹುಟ್ಟಿದ್ರು. ಅವ್ರು ಈ ಧರ್ಮರು ಯಾರ್ಯಾರಪ್ಪ ಅಂತ ಕೇಳಿದ್ರ, ಅವತಾರ ಹೌದು ಸಿದ್ಧ, ಬಿಳಿಯಾನ ಸಿದ್ಧ, ಆಚಾರಿ ಸೋಮಣ್ಣ ಮುತ್ತೆ, ಕಡಿ ಹುಟ್ಟ ಕಣ್ಮುತ್ತೆ ಹುಟ್ಟಿದ್ರು. ಪರಮಾತ್ಮನ ಅವತಾರ ಮಾಧುಲಿಂಗ ಅವ್ರ ಅಣ್ಣ ಅವ್ರಿಗೆ ಲಾಲನೆ ಪಾಲನೆ ಮಾಡ್ತಿದ್ದ. ನಾಲ್ಕು ಮಂದಿ ದಿನಕ್ಕೊಂದು ಪರಿ ಬೆಳಿತಿದ್ರು. ಬಾಳಿ ದಿಂಡು ಬೆಳೆದಂಗ, ಅವತಾರ ಬೆಳೆದಂಗ ಬೆಳೆದು ದೊಡ್ಡವರಾದರು. ಅವರು ದೊಡ್ಡವರಾದಾಗ ಅರಣದ ಕೆರೆ ಮ್ಯಾಲ ಬೈಲು ಭೂತಾಳ ಸಿದ್ಧ ಗರಡಿನ ಮನಿ ಕಟ್ಟಿಸಿಕೊಟ್ಟ. ಗರಡಿನ ಮನಿಯೊಳಗ ಅಣ್ಣ ಮಾಧುಲಿಂಗ ಹೌದು ಸಿದ್ಧ ಬಿಳಿಯಾನ ಸಿದ್ಧಗ ವಿದ್ಯಾ ಬುದ್ಧಿ ಎಲ್ಲಾನು ಕಲಿಸಿಕೊಟ್ಟ. ಅವರನ್ನ ಪ್ರಬುದ್ಧ ಮಾಡ್ದ. ಬೈಲು ಭೂತಾಳ ಸಿದ್ಧ ಪರಮಾತ್ಮನ ಅವತಾರ ಮಾಧುಲಿಂಗ ಇಬ್ಬರೂ ಸೇರಿ ನಾಲ್ಕು ಮಂದಿ ಧರ್ಮರಿಗೆ ಮುಂದ ಲಗ್ನ ಮಾಡಿದ್ರು ಪುಣ್ಯಾತ್ಮರಿ. ಲಗ್ನ ಮಾಡಿದ ಮ್ಯಾಲ ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ, ಹೌದು ಸಿದ್ಧ ಬಿಳಿಯಾನ ಸಿದ್ಧ ಇಬ್ಬರು ಬಂದು ಅಣ್ಣ ಮಾಧುಲಿಂಗಿಗೆ ಹೇಳ್ತಾರ. ಅವ್ರಿಗೆ ಸಂಸಾರ ಜಂಜಾಟ ಬ್ಯಾಡಾಗಿತ್ತು. ಅದಕ್ಕೆ ಬಂದು ಮಾಧುಲಿಂಗ ಕೇಳ್ತಾರ, ಎಣ್ಣ ನಮಗ ನೀ ವಿದ್ಯಾನೂ ಕೊಟ್ಟಿ, ಬುದ್ಧಿನೂ ಕೊಟ್ಟಿ, ಸಕಲ ವಿದ್ಯೆಗಳನ್ನು ಕಲಿಸಿಕೊಟ್ಟಿ, ಕಡಿಗೆ ಲಗ್ನನೂ ಮಾಡ್ದಿ. ನಮಗ ಈ ಸಂಸಾರ ಜಂಡಾ ಜಂಜಾಟ ಸಾಕಾಗೈತಿ. ನಾವು ಇನ್ನ ನಾಡು ಸಂಚಾರ ಮಾಡ್ತೀವಿ, ನಮಗ ಅಪ್ಪಣಿ ಕೊಡು ಯಪ್ಪ ತಂದಿ ಎಣ್ಣ ಅಂತ ಕೇಳಿದ್ರು. ಮಾಧುಲಿಂಗಗ ಪರಮಾತ್ಮನ ಅವತಾರ ಮಾಧುಲಿಂಗಗ ಮುಂದೆ ಏನಾಗ್ತದ ಹಿಂದೆ ಏನಾಗ್ತದ ಅಂಥೇಳಿ ಗೊತ್ತಾಗ್ತಿತ್ತು. ತ್ರಿಕಾಲ ಜ್ಞಾನಿ ಇದ್ದ ಪರಮಾತ್ಮನ ಅವತಾರ ಮಾಧುಲಿಂಗ. ಹೌದು ಸಿದ್ಧ ಬಿಳಿಯಾನ ಸಿದ್ಧಗ ಮಾಧುಲಿಂಗ ಹೇಳ್ತಾನ, ತಮ್ದೇರೆ ತಂದೆ ತಾಯಿನ ಆಶೀರ್ವಾದ ಪಡ್ಕೊಂಡು ತಂದೆ ತಾಯಿ ಇಬ್ಬರೂ ಅಪ್ಪಣಿ ಕೊಟ್ರ ನೀವು ನಾಡು ಸಂಚಾರ ಮಾಡ್ರಪ್ಪ ಅಂಥೇಳಿ ಹೌದು ಸಿದ್ಧ ಬಿಳಿಯಾಣಿ ಸಿದ್ಧಗ ಹೇಳ್ತಾನ. ಮುಂದೆ ಇಬ್ಬರು ಹೋಗಿ ತಾಯಿ ಪದ್ಮಾವತಿ ಕೇಳ್ತಾರ, ಯವ್ವ ನಾವು ನಾಡು ಸಂಚಾರ ಮಾಡ್ಬೇಕು ಅನ್ಕೊಂಡೀವಿ, ನಮಗೆ ಅಪ್ಪಣಿ ಕೊಡು ಅಂತ ತಾಯಿ ಪದ್ಮಾವತಿ ಕೇಳ್ತಾರ.
ಆವಾಗ ತಾಯಿ ಪದ್ಮಾವತಿ, ಯಪ್ಪ ನನಗೇನೂ ಗೊತ್ತಾಗಲ್ಲ, ಇದು ನಿಮ್ಮ ಅಪ್ಪ ಅಮೋಘ ಸಿದ್ಧಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾಳೆ. ಆವಾಗ ಎಲ್ಲೇನವ್ವ ನಮ್ಮ ತಂದಿ ಅಂತ ಕೇಳ್ತಾರೆ. ಮೂಲಪೀಠ ಮುಮ್ಮೆಟ್ಟ ಗುಡ್ಡದಾಗ ತಪಸ್ಸಿ ಕೂತಾನ, ಹೋಗಿ ಅವನ ಆಶೀರ್ವಾದ ಪಡ್ಕೊಂಡು ಅವ್ರ ಅಪ್ಪಣೆ ಕೊಟ್ರೆ ನೀವು ನಾಡು ಸಂಚಾರ ಮಾಡ್ರಪ್ಪ ಅಂಥೇಳಿ ಹೌದು ಸಿದ್ಧ ಬಿಳಿಯಾನ ಸಿದ್ಧಗ ಹೇಳ್ತಾಳ ಪುಣ್ಯಾತ್ಮರಿ. ಮುಂದೆ ಇಬ್ಬರು ಸೇರಿ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗ್ತಾರೆ. ತಂದಿಗೆ ದೀರ್ಘದಂಡ ನಮಸ್ಕಾರ ಹಾಕಿ ಶಿರಭಾಗಿ ಕೇಳ್ತಾರ, ಯಪ್ಪ ನಮಗ ಸಂಸಾರ ಜಂಜಾಟ ಸಾಕಾಗೈತಿ, ನಾವು ನಾಡು ಸಂಚಾರ ಮಾಡ್ತೀವಿ, ನಮಗ ನಿಮ್ಮ ಅಪ್ಪಣೆ ಬೇಕಾಗೈತಿ ತಂದಿ, ನೀವು ಅಪ್ಪಣೆ ಕೊಟ್ರ ನಾವು ನಾಡು ಸಂಚಾರ ಮಾಡ್ತೀವಿ ಅಂತ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಕೇಳ್ತಾರ. ಅವಾಗ ಅಮೋಘ ಸಿದ್ಧ ತ್ರಿಕಾಲ ಜ್ಞಾನಿ ಭಂಡಾರದ ಒಡೆ ಇದ್ದ. ಹೌದು ಸಿದ್ಧ ಬಿಳಿಯಾನ ಸಿದ್ಧಗ ಅಮೋಘ ಸಿದ್ಧ ಹೇಳ್ತಾನ, ಏನಪ್ಪ ನೀವು ನಾಡು ಸಂಚಾರ ಮಾಡ್ಬೇಕಂದಿರಿ, ಅದಕ್ಕೂ ಮೊದಲು ನಿಮ್ಮದೊಂದು ಕರ್ತವ್ಯ ಅದ, ಅದನ್ನು ಮುಗಿಸ್ರಿ, ಮುಗಿಸ್ಕೊಂಡು ಮುಂದೆ ನೀವು ನಾಡು ಸಂಚಾರ ಮಾಡ್ರಪ್ಪ ಅಂತ ಹೇಳ್ತಾನ. ಆ ಕೆಲಸ ಏನಪ್ಪ ಅಂತ ಕೇಳಿದ್ರ, ಹಿಂದಿನ ಕಾಲದಾಗ ಪಾಂಡವರ ರಥ ಅರಣದ ಕೆರೆಯೊಳಗೆ ಐಕ್ಯ ಆಗ್ಯದ, ಅಂದ್ರ ಮುಣಿಗ್ಯದ. ಆ ಕೆರೆಗೆ ಹೋಗಿ ಹೂವಿನ ಹಂದ್ರ ಹಾಕ್ರಿ, ಬಾಳಿ ಕಂದು ಕಟ್ರಿ, ಮಾವಿನ ತೋರಣ ಅಲಂಕಾರ ಮಾಡ್ರಿ, ಏಳು ಕಡೆ ಅನ್ನ ಪ್ರಸಾದ ಮಾಡ್ರಿ, ವಡ್ಡಿ ವಾಲ್ಗ ಗರ್ಜನೆ ಮಾಡ್ರಿ. ಇಷ್ಟೆಲ್ಲ ಮಾಡಿ ಐಕ್ಯವಾದ ರಥವನ್ನು ಎತ್ತಿ ಜಯಘೋಷ ಹೊಡೀರಿ ಅಂತ ಅಮೋಘ ಸಿದ್ಧ ಇಬ್ಬರಿಗೆ ಹೇಳ್ತಾನ. ಮುಂದೆ ಇನ್ನೊಂದು ಮಾತು ಏನು ಹೇಳ್ತಾನಪ್ಪ ಅಂದ್ರ, ಆ ರಥ ಹೋಗಿ ಅರಕೇರಿ ಅರಮನೆಗೆ ಹೋಗಿ ಅದಕ್ಕೆ ರಥದ ಮನಿ ಅಂತ ಮುಂದೆ ಹೆಸರು ಬರ್ತದ ಅಂಥೇಳಿ ಮುಂದಿನ ಸಿದ್ಧಾಟಿಗೆ ಹೇಳಿಬಿಟ್ಟಿದ್ದ ಅಮೋಘ ಸಿದ್ಧ. ಅಮೋಘ ಸಿದ್ಧ ಹೇಳ್ದಂಗೆನೆ ಎಲ್ಲರೂ ಸೇರಿ ವಡ್ಡಿ ವಾಲ್ಗ ಗರ್ಜನೆ ಮಾಡುತ್ತಾ ಎಲ್ಲರೂ ಸೇರಿ ಮುಳುಗಿದ ರಥವನ್ನು ಎಬ್ಬಿಸಿ ಗುರುವಿಗೆ ಜೈಘೋಷ ಹೊಡೆದ್ರು. ಮುಳುಗಿದ ರಥವನ್ನು ಎಬ್ಬಿಸಿ ತಂದಿ ಅಮೋಘ ಸಿದ್ಧ ಗುರು ಸೋಮಲಿಂಗೇಶ್ವರ್ಗ ಜಯಘೋಷ ಹೊಡೆದ್ರು ಪುಣ್ಯಾತ್ಮರೇ. ಹಿಂಗ ಮುಳುಗಿದ ರಥವನ್ನು ಎಬ್ಬಿಸಿದ್ರು. ಮುಂದೆ ಹಿಂಗ ದಿನ ಹೋಗ್ತಿತ್ತು. ಒಂದು ದಿನ ಪಾದಯಾತ್ರೆ ಮಾಡಿಕೊಂಡು ನಡ್ಕೊಂಡು ನಾಡು ಸಂಚಾರ ಮಾಡುತ್ತಾ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ ವಿಜಯಪುರ ಪಟ್ಟಣಕ್ಕೆ ಬರ್ತಾರ ಹೌದು ಸಿದ್ಧ ಬಿಳಿಯಾನ್ ಸಿದ್ಧ. ವಿಜಯಪುರ ಪಟ್ಟಣದಾಗ ಯಾರ ಆಳ್ವಿಕೆ ಇತ್ತಪ್ಪ ಅಂತ ಕೇಳಿದ್ರ ಇಸ್ಲಾಂ ರಾಜ್ಯದ ಆಳ್ವಿಕೆ ಇತ್ತು ವಿಜಯಪುರ ಪಟ್ಟಣದಾಗ. ವಿಜಯಪುರ ಏಳು ಸುತ್ತಿನ ಕ್ವಾಟಿತ್ತು.
ಉಕ್ಕಿಂದು ಬಾಗಿಲಿತ್ತು ವಿಜಯಪುರ ಕೋಟೆಕ. ಇಬ್ಬರು ಹೌದು ಸಿದ್ಧ ಬಿಳಿಯಾಣಿ ಸಿದ್ಧ ಹೋಗಿ ಬಾಗಿಲ ಮುಂದೆ ನಿಂತು ಗುರು ಸೋಮಲಿಂಗೇಶ್ವರ ಮತ್ತು ತಂದಿ ಅಮೋಘ ಸಿದ್ಧನ ನೆನೆಸಿ ಜಯಗುರು ಸೋಮಲಿಂಗೇಶ್ವರ ಅಂತ ಹೇಳಿ ಕೈ ಚೀಲದಂದು ಭಂಡಾರ ತೆಗೆದು ಬಾಗಿಲಿಗೆ ಹೊಡೆದ್ರು ಪುಣ್ಯಾತ್ಮರೇ. ಬಾಗಿಲ ಚಟ್ ಅಂತ ಹಾರಿ ತಾನಾಗೆ ತಾನು ತೆರೆದು ಬಿಡ್ತು ಉಕ್ಕಿನ ಬಾಗಿಲ. ಹಿಂಗ ಬಾಗಿಲು ತೆಗೆದಾಗ ಇಬ್ಬರೂ ಸೇರಿ ಹಿಂಗೆ ಸಂಚಾರ ಮಾಡ್ಕೋತ ಎಲ್ಲಿಗೆ ಹೋದ್ರಪ್ಪ ಅಂತ ಕೇಳಿದ್ರೆ ಒಂದು ಹೂವಿನ ತೋಟಕ್ಕೆ ಹೋದ್ರು. ಬಡ ಮುದುಕಿದಿತ್ತು ಆ ತೋಟ. ಆ ಹೂವಿನ ತೋಟಕ್ಕೆ ಹೋಗಿ ಬಲಗಾಲ ಇಟ್ಟ ತಕ್ಷಣ ಹಕ್ಕಿಗಳ ಚಿಲಿಪಿಲಿ ಕಲರವ, ಮುದುಡಿದ ಹೂವು ಹಂಗೆ ಅರಳ್ಕೊಂಡು ಬಿಡ್ತು. ಅರಳಿ ಸಮೃದ್ಧಾಗಿ ಭೂಲೋಕ ಸ್ವರ್ಗಲೋಕ ಆಗಿ ತಯಾರಾಗಿ ನಿಂತು ಬಿಡ್ತು ಆ ತೋಟ. ಆ ಹೂವಿನ ತೋಟ ಯಾರ್ದಪ್ಪ ಅಂತ ಕೇಳಿದ್ರೆ ಹೂಗಾರ ಬುದ್ಧವ್ವ ಅಂತ ಒಬ್ಬಾಕೆ ಆಯಿ ಅಜ್ಜಿ ಇರ್ತಾಳ್ರಿ. ಆ ಹೂಗಾರ ಬುದ್ಧವಂದೇ ಇರ್ತದ ಆ ಹೂವಿನ ತೋಟ. ಅದೇ ಸಮಯದಾಗ ನಸುಕಿನ ಜಾವ ಶುಭ ಮುಂಜಾನೆ ಎದ್ದು ಎಲ್ಲ ನೇಮ ನಿತ್ಯ ಮಾಡಿ ಜಳಕ ಮಾಡಿ ಪೂಜೆ ಮಾಡಿ ಹೂಗಾರ ಬುದ್ಧವ್ವ ತೋಟಕ್ಕೆ ಬಂದು ನೋಡ್ತಾಳ. ತ್ವಾಟ ನೋಡಿ ಹವ್ವಾರಿ ನಿಂತು ಬಿಡ್ತಾಳ. ಹೂವು ಅರಳಿ ನಿಂತಾವು, ಹಕ್ಕಿ ಚಿಲಿಪಿಲಿ ಕಲರವ ನಡೆಸ್ಯಾವು. ಏನಿದು ನನ್ನ ತೋಟ ಒಣಗಿ ಕರಕಲಾಗಿತ್ತು, ಒಂದೇ ರಾತ್ರಿಗೆ ಹಿಂಗಾಗಿ ನಿಂತೈತಲ್ಲ, ಸ್ವರ್ಗ ಸ್ವರ್ಗ ಕಂಡಂಗೆ ಆಗ್ತದಲ್ಲ ಅಂತ ಹೇಳಿ ಆ ಕಡೆ ಈ ಕಡೆ ಕಣ್ಣು ಹಾಯಿಸೋ ಸಂದರ್ಭದಾಗ ಹೌದು ಸಿದ್ಧ ಬಿಳಿಯಾನ ಸಿದ್ಧನ್ನ ನೋಡಿ ಅವ್ರ ಹತ್ರ ಹೋಗಿ, ಯಪ್ಪ ಇದು ಎಂಥ ವಿಚಿತ್ರ, ಎಂಥ ಪವಾಡ, ಹೊತ್ತೊಂಟು ಹೊತ್ತು ಮುಣುಗುರ್ದಾಗೆ ಹೂವು ಅರಳಿ ನಿಂತಾವು, ಘಮ ಘಮ ಅಂತ ಪರಿಮಳ ಸೂಸ್ಲಕುತ್ತಾವು, ಇದು ಎಂಥ ವಿಚಿತ್ರ ಐತಿ, ಯಾರಪ್ಪ ನೀವು ಅಂತ ಹೌದು ಸಿದ್ಧ ಬಿಳಿಯಾನಿ ಸಿದ್ಧಗ ಹೂಗಾರ ಬುದ್ಧವ ಕೇಳ್ತಾಳ. ಅವಾಗ ಹೂಗಾರ ಬುದ್ಧವ್ಗ ಹೌದು ಸಿದ್ಧ ಬಿಳಿಯಾನಿ ಸಿದ್ಧಗ ಹೇಳ್ತಾರ, ತಾಯಿ ನಾವು ಅಮೋಘ ಸಿದ್ಧನ ಮಕ್ಕಳು ಸತ್ಯ ಧರ್ಮರದೀವಿ, ನಾವು ನಾಡು ನೋಡ್ಲಕ್ಕ ನಾಡು ಸಂಚಾರ ಮಾಡ್ಲಕ್ಕ ಹೊಂಟೀವಿ, ಮುಂದೆ ನಾವು ಹಾಗೆ ಕರ್ಮಕ್ಕೆ ಕಾಲು ಮೆಟ್ಟಿಸಿ ಧರ್ಮಕ್ಕೆ ಜಯ ತಂದು ಕೊಡ್ತೀವಿ, ನಂಬಿದ ಭಕ್ತರಿಗೆ ಬಂಗಾರದ ಹೊಗೆ ಆರಿಸ್ತೀವಿ ಅಂತ ಹೇಳ್ತಾರ ಹೌದು ಸಿದ್ಧ ಬಿಳಿಯಾಣಿ ಸಿದ್ಧ.
ಅವಾಗ ಹೂಗಾರ ಬುದ್ಧವ್ ಹೇಳ್ತಾಳ, ಯಪ್ಪ ನನಗೆ ನಿಮ್ಮ ಮಾತು ಕೇಳಿ ಹಾಲು ಸಕ್ಕರೆ ಕುಡ್ದಂಗಾಯ್ತು ಯಪ್ಪ ಅಂಥೇಳಿ ಹೌದು ಸಿದ್ಧ ಬಿಳಿಯಾನ ಸಿದ್ಧಗ ಹೂಗಾರ ಬುದ್ಧವ್ ಹೇಳ್ತಾಳೆ. ಬಹಳ ಆನಂದ ಆಯಿತು ಅಂತ ಸತ್ಯಧರ್ಮಿಗೆ ಇಬ್ಬರಿಗೆ ನಮಸ್ಕಾರ ಮಾಡ್ತಾಳೆ. ಮಾಡಿ ಹೂವಿನ ದರಡಿಯನ್ನು ತಗೊಂಡು ಹಾಡುತ್ತಾ ಹರಸುತ್ತಾ ಹೂವು ಆಯ್ತಿದ್ಲು. ಹೆಂಗೆ ಆಡ್ತಿದ್ಲ ಆಡ್ತಿದ್ಲಪ್ಪ ಅಂತ ಕೇಳಿದ್ರ ಭೂಲೋಕ ತಕ್ ತೈ ತಕ್ ತೈ ಅಂತ ಕುಣಿತಿತ್ತು. ಹಂಗ ಹೂಗಾರ ಬುದ್ಧವ್ವ ಹೂವಿನ ದುರುಡಿ ಹಿಡಿದು ಹಾಡ ಆಡ್ತಿದ್ಲು. ಹಾಗೆ ಹೂವಿನ ದರಡಿ ತುಂಬಿಕೊಂಡು ಸತ್ಯ ಧರ್ಮರ ಹತ್ರ ಬರ್ತಾಳ ಹೂಗಾರ ಬುದ್ಧವ್ವ. ಇನ್ನು ಮುಂದೆ ಸತ್ಯಧರ್ಮರು ಏನು ಮಾಡ್ತಾರ, ವಿಜಯಪುರ ಪಟ್ಟಣಕ್ಕೆ ಹೋಗಿ ಇಸ್ಲಾಂ ರಾಜಾಗ ಅವಂಗ ಏನೇನು ಮಾತುಕತೆ ಆತದ, ಅಲ್ಲಿ ಇಸ್ಲಾಂ ರಾಜ್ಯದ ಅರಮನೆ ಒಳಗೆ ಸತ್ಯಧರ್ಮರು ಏನು ಪವಾಡ ಮಾಡ್ತಾರಪ್ಪ ಅಂತ ಹೇಳಿ ಮುಂದಿನ ಭಾಗದಾಗ ನಿಮಗೆ ತಿಳಿಸಿ ಕೊಡ್ತೀನಿ ಪುಣ್ಯಾತ್ಮರೇ. ಅಲ್ಲಿಯವರೆಗೂ ನಿಮಗೆಲ್ಲ ನನ್ನ ಶತಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ ವಿಭೂತಿ ಒಡೆಯ ಚಬನೂರ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.